ನಮಸ್ಕಾರ, ಗ್ಯಾರಂಟಿ ಬ್ರೇಕಿಂಗ್ಗೆ ಸ್ವಾಗತ. ನಾನು ರಾಮ್ ಬಡ್ಗೀರ್. iran ದಾಳಿಗೆ ತಕ್ಕ ಪ್ರತ್ಯುತ್ತರ ನೀಡ್ತಿರೋ israel. ಇರಾನ್ನ ಪರಮಾಣು ಸಂಕೀರ್ಣದ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಪ್ಲುಟೋನಿಯಂ ಮೂಲ ಸೌಕರ್ಯದ ಮೇಲೆ ದಾಳಿಯನ್ನ ಮಾಡಿರೋದು. iran ದಾಳಿಗೆ israel ಪ್ರತ್ಯುತ್ತರವನ್ನ ನೀಡ್ತಾ ಇದೆ. ಇರಾನ್ನ ಪರಮಾಣು ಸಂಕೀರ್ಣದ ಮೇಲೆ ಅಟ್ಯಾಕ್ ಮಾಡಿರೋದು israel. ಪ್ಲುಟೋನಿಯಂ ಮೂಲ ಸೌಕರ್ಯದ ಮೇಲೆ ದಾಳಿಯನ್ನ ನಡೆಸಿದೆ. ಇರಾನ್ನ ನಟಾಂಜ್ ಬಳಿಯ ಪರಮಾಣು ಶಸ್ತ್ರಾಗಾರದ ಮೇಲೆ ದಾಳಿಯಾಗಿರೋದು. ಇರಾನ್ನ ಮಿಲಿಟರಿ ನೆಲೆಗಳ ಮೇಲೆ israel ದಾಳಿಯನ್ನ ಮಾಡಿದೆ. ದಾಳಿ ಬಗ್ಗೆ ವಿಡಿಯೋ ರಿಲೀಸ್ ಮಾಡಿದೆ israel. Iran ದಾಳಿಗೆ ತಕ್ಕ ಪ್ರತ್ಯುತ್ತರವನ್ನ ನೀಡ್ತಾ ಇದೆ ಇಲ್ಲಿ israel. Iran ಮತ್ತು israel ನ ನಡುವಿನ ಯುದ್ಧ ನಿಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇರಾನ್ನ ಮೇಲೆ ಮೊದಲಿಗೆ ದಾಳಿ ಮಾಡಿದ್ದು israel. ಅದಾದ ನಂತರ ನಾವೇನ್ ಸುಮ್ಮನೆ ಇರಲ್ಲ ಅಂತ ಹೇಳಿ ದಾಳಿ ನಡೆಸಿರೋದು iran. ಹೀಗೆ iran ಮೇಲೆ israel, israel ಮೇಲೆ iran ನಿರಂತರವಾಗಿ ದಾಳಿ ಪ್ರತಿದಾಳಿಯನ್ನ ನಡೆಸ್ತಾನೆ ಇದ್ದಾವೆ. ಈಗ iran ದಾಳಿಗೆ ಮತ್ತೆ israel ಪ್ರತ್ಯುತ್ತರವನ್ನ ನೀಡಿದೆ. ಇರಾನ್ನ ಪರಮಾಣು ಸಂಕೀರ್ಣದ ಮೇಲೆ ಅಟ್ಯಾಕ್ ಮಾಡಿರೋದು. ಪರಮಾಣು ಸಂಕೀರ್ಣದ ಮೇಲೆ ಪ್ಲೂಟೋನಿಯಂ ಮೂಲ ಸೌಕರ್ಯದ ಮೇಲೆ ದಾಳಿಯನ್ನ ನಡೆಸಿರೋದು. ಇರಾನ್ನ ನಟಾಂಜ್ ಬಳಿಯ ಪರಮಾಣು ಶಸ್ತ್ರಾಸ್ತ್ರಾಗಾರದ ಮೇಲೆ ದಾಳಿಯನ್ನ ನಡೆಸಲಾಗಿದೆ israel ಕಡೆಯಿಂದ. ಸೊ ಒಟ್ಟಾರೆ israel ಈ ಒಂದು ಯುದ್ಧದಲ್ಲಿ ಒಂದು ಹೆಜ್ಜೆ ಮುಂದೆ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. iran ಬಹಳ ಪ್ರಮುಖವಾಗಿ ನಿರಂತರವಾಗಿ ಅಂದ್ರೆ israel ವಿರುದ್ಧನೇ ಚಟುವಟಿಕೆಯನ್ನ ನಡೆಸ್ತಾನೆ ಇರುತ್ತೆ. israel ಮೇಲೆ ಆಗಾಗ ದಾಳಿಯನ್ನ ನಡೆಸ್ತಾ ಇರುತ್ತೆ. ಆದರೆ israel ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ತಾ ಬಂದಿದೆ. ಈಗ ಮತ್ತೆ ಇರಾನ್ನ ಪರಮಾಣು ಸಂಕೀರ್ಣದ ಮೇಲೆ ಅಟ್ಯಾಕ್ ಮಾಡಿರುವುದನ್ನ ಗಮನಿಸ್ತಾ ಇದ್ದೀವಿ. israel Iran ಸಂಘರ್ಷಕ್ಕೆ ಎರಡೂ ದೇಶಗಳ ಸಾಮಾನ್ಯ ಜನ ನಲುಗ್ತಾ ಇದ್ದಾರೆ. ಸಾಮಾನ್ಯ ಜನ. ಇರಾನ್ನ ಒಂದು ಟಿವಿ ಚಾನೆಲ್ ಮೇಲೆ ಮೊನ್ನೆ ಒಂದು ಕ್ಷಿಪಣಿ ಬೀಳುತ್ತೆ, israel ನ ಕ್ಷಿಪಣಿ. ಲಿಟ್ರಲಿ ಆ ಇಡೀ ಬಿಲ್ಡಿಂಗ್ ಧ್ವಂಸ ಆಗೋಗುತ್ತೆ.
Тут жопа, полсороки ушло.
ಮತ್ತು ಲೈವ್ ನ್ಯೂಸ್, ಲೈವ್ ಈಗ ನಾವು ಹೇಗೆ ನ್ಯೂಸ್ ಮಾಡ್ತಾ ಇದೀವೋ ಅದೇ ರೀತಿಯಾಗಿ ಅಲ್ಲಿ Irani news anchor news ಓದ್ತಾ ಇರ್ತಾರೆ.
Все стекла, все здание, все тут.
ಆ ಸಂದರ್ಭದಲ್ಲಿ ಆ ಕಟ್ಟಡದ ಮೇಲೆ, ನ್ಯೂಸ್ ಚಾನೆಲ್ ಕಟ್ಟಡದ ಮೇಲೆ israel ಬಿಟ್ಟಿದ್ದಂಥ ಒಂದು ಕ್ಷಿಪಣಿ ಬಂದು ಬೀಳುತ್ತೆ.
Охренеть, такой взрыв. Тут жопа, полсороки ушло.
ಆ ಆ ದೃಶ್ಯ ನೋಡೋದಕ್ಕೆ ಮೈ ನಡುಗುತ್ತೆ. ಅಂಥ ಘಟನೆಗಳು ಪ್ರತಿನಿತ್ಯ ನಡೀತಾ ಇದ್ದಾವೆ ಇರಾನ್ನಲ್ಲಿ ಮತ್ತು israel ನಲ್ಲೂ ಕೂಡ.
Все стекла, все здание, все тут.
ಒಂದು ಕಡೆ israel ನ ಏರ್ ಡಿಫೆನ್ಸ್ ಸಿಸ್ಟಮ್ ಗಟ್ಟಿಮುಟ್ಟಾಗಿದೆ, ಸ್ಟ್ರಾಂಗ್ ಆಗಿದೆ, ಅದೆಲ್ಲ ಓಕೆ.
Охренеть, такой взрыв. Тут жопа, полсороки ушло.
ಆದರೂ ಕೂಡ ಅದನ್ನೆಲ್ಲ ಮೀರಿ iran ದಾಳಿ ನಡೆಸ್ತಾ ಇದೆ israel ಮೇಲೆ. ಆದರೆ israel ದಾಳಿ ನಡೆಸಿದರೆ ಅದನ್ನು iran ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ.
Все стекла, все здание, все тут.
ಅಷ್ಟು ದೊಡ್ಡ ಮಟ್ಟದಲ್ಲಿ ದಾಳಿಯನ್ನು ನಡೆಸ್ತಾ ಇರೋದು. ಈಗ ಇರಾನ್ನ ಪರಮಾಣು ಸಂಕೀರ್ಣದ ಮೇಲೆ israel ಅಟ್ಯಾಕ್ ಮಾಡಿದೆ.
Охренеть, такой взрыв. Тут жопа, полсороки ушло.
ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿರೋದು ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಲ್ಲ, ಅದೇ ವಿಡಿಯೋ.
Все стекла, все здание,
ಎಸ್, ದಾಳಿ ಬಗ್ಗೆ ವಿಡಿಯೋನ Release ಮಾಡಿದೆ israel ಈಗಾಗಲೇ.
Охренеть, такой взрыв.
ಪ್ಲೂಟೋನಿಯಂ ಮೂಲಸೌಕರ್ಯದ ಮೇಲೆ ದಾಳಿಯನ್ನ ನಡೆಸಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ.
Ну жопа, пол сороки ушло.
ಸೊ ಈಗ ಒಂದ್ ಕಡೆ America ಮಧ್ಯಸ್ಥಿಕೆಯನ್ನ ವಹಿಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ, ಇರಾನ್ಗೆ ಬುದ್ಧಿ ಹೇಳುವಂಥ ಕೆಲಸ ಮಾಡ್ತಾ ಇದೆ ಅಮೆರಿಕ, ಈ ಯುದ್ಧವನ್ನ ನಿಲ್ಲಿಸಿ ಇಲ್ಲಿಗೆ ಅಂತ ಹೇಳಿ.
Все стекла, все.
ಆದರೆ iran ಬಾಯಿ ಮುಚ್ಕೊಂಡಿರ್ಬೇಕು ನೀವು ಅಂತ ಹೇಳಿ ಅಮೆರಿಕಾಗೆ ಟಾಂಗ್ ಕೊಟ್ಟಿದೆ. ನಮಗೆ ಗೊತ್ತಿದೆ ಏನು ಮಾಡಬೇಕು ಅಂತ, ನೀವು ನಿಮ್ಮ ಪಾಡಿಗಿರಿ ಅಂತ ಹೇಳಿ iran ಹೇಳಿದೆ is America ಅಧ್ಯಕ್ಷರಿಗೆ. ಅದಾದ ನಂತರ ಇರಾನ್ನ ಸರ್ವೋಚ್ಚ ಅಧಿಕಾರಿ ಖಮೇನಿ ಏನಿದಾರಲ್ಲ, ಅವರು ಅಮೆರಿಕಾಗೆ ಟಾಂಗ್ ಕೊಟ್ಟ ನಂತರ ಅಮೆರಿಕ ಅಧ್ಯಕ್ಷ donald trump ಒಂದು ಮಾತನ್ನ ಹೇಳ್ತಾರೆ ಈ ಯುದ್ಧದ ಬಗ್ಗೆ, israel ವರ್ಸಸ್ iran ನಡುವಿನ ಯುದ್ಧದ ಬಗ್ಗೆ ಒಂದು ಮಾತನ್ನ ಹೇಳ್ತಾರೆ. ಈ ಯುದ್ಧವನ್ನ ನಿಲ್ಲಿಸ್ತೀರಾ ಅಂತ ಕೇಳಿದಾಗ, ಇಲ್ಲ, ಇದಕ್ಕೆ ತಾರ್ಕಿಕವಾದಂಥ ಅಂತ್ಯವನ್ನ ಕಾಣಿಸೋದಕ್ಕೆ ನೋಡ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾರೆ ಅಮೆರಿಕ ಅಧ್ಯಕ್ಷ. ತಾರ್ಕಿಕ ಅಂತ್ಯ ಅಂದ್ರೆ ಏನು? ಈಗ ಅಫ್ಕೋರ್ಸ್ ಇಡೀ ಜಗತ್ತಿಗೆ ಗೊತ್ತಿದೆ israel ಪರವಾಗಿನೇ ಅಮೆರಿಕ ನಿಂತಿರೋದು. israel ಮತ್ತು ಅಮೆರಿಕ ಕಾಸಾ ದೋಸ್ತಿಗಳು. ಸೊ iran ಅಮೆರಿಕದ ಶತ್ರು ರಾಷ್ಟ್ರ. ಸೊ ಹಂಗಾಗಿ ಇರಾನ್ನ ಸರ್ವೋಚ್ಚ ಅಧಿಕಾರಿ ಏನಿದಾರಲ್ಲ ಈ ಖಮೇನಿ, ಇವರನ್ನ ಹೊಡೆದು ಹಾಕಬೇಕು, ಹತ್ಯೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಉದ್ದೇಶನ trump ಅವರದ್ದು ಅನ್ನೋ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಯಿತು. ಈಗಾಗಲೇ ಆ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರನ್ನ ಹೊಡೆದು ಹಾಕಿದ್ದಾರೆ ಇಸ್ರೇಲ್ನವರು. ಇರಾನ್ನ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಂಥ ನಾಯಕರನ್ನ ಹೊಡೆದು ಹಾಕಿದ್ದಾರೆ. ಎಸ್, ಇದು ಎಕ್ಸ್ಕ್ಲೂಸಿವ್ ವಿಡಿಯೋ, ದಾಳಿ ಬಗ್ಗೆ israel ವಿಡಿಯೋವನ್ನ ರಿಲೀಸ್ ಮಾಡಿರುವಂಥ ಒಂದು ವಿಡಿಯೋ ಇದು. ನೋಡಿ ಅಲ್ಲಿ ಯಾವ ರೀತಿಯಾಗಿ ದಾಳಿ ನಡೀತು ಅಂತ. ಪ್ಲೂಟೋನಿಯಂ ಮೂಲಸೌಕರ್ಯದ ಮೇಲೆ ದಾಳಿಯನ್ನ ನಡೆಸಿರೋದು israel. ಇರಾನ್ನ ಪರಮಾಣು ಸಂಕೀರ್ಣ ಅದು. ಪರಮಾಣು ಸಂಕೀರ್ಣದ ಮೇಲೆ israel ದಾಳಿ ನಡೆಸಿದ ಕ್ಷಣ ಅದು. ಆ ದೃಶ್ಯವನ್ನ ನೋಡಬಹುದು. ಇಡೀ ಸುತ್ತಮುತ್ತಲಿನ ಜಾಗ ಎಲ್ಲ ಕಂಪಿಸಿ ಹೋಗ್ಬಿಡುತ್ತೆ ದಾಳಿಗೆ, ಏನೇನೂ ಕಾಣಿಸಲ್ಲ ಅಂತ ಒಂದು ದೃಶ್ಯ ಅದು. ಅಂದ್ರೆ ಇರಾನ್ನವರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಲ್ಲ, israel ನಮ್ಮ ಮೇಲೆ ದಾಳಿ ಮಾಡಿದೆ, ನಮ್ಮ ಇಷ್ಟೆಲ್ಲ ನಾಶ ಆಗಿದೆ ಅಂತ ಹೇಳಿ ಇರಾನ್ನವರು ಒಪ್ಕೊಳ್ತಾ ಇಲ್ಲ. ಅದಕ್ಕೆ ಸಾಕ್ಷಿಯನ್ನ ಈಗ israel ಕೊಟ್ಟಿದೆ ಇಡೀ ಜಗತ್ತಿಗೆ. ಅಣು ಬಾಂಬ್ ತಯಾರಾಗಬಾರ್ದು ಯಾವುದೇ ಕಾರಣಕ್ಕೂ ಇರಾನ್ನಲ್ಲಿ ಅಣು ಬಾಂಬ್ ತಯಾರಾಗಬಾರ್ದು, ಅದು ಉದ್ದೇಶ ಈ ಯುದ್ಧಕ್ಕೆ. ಉದ್ದೇ ಈ ಯುದ್ಧಕ್ಕೆ ಕಾರಣನೇ ಅದು. ಅಣು ಬಾಂಬ್ ತಯಾರು ಮಾಡಲಾಗ್ತಾ ಇದೆ ಇರಾನ್ನಲ್ಲಿ ಅನ್ನೋ ಸುದ್ದಿ ಬಂದ ತಕ್ಷಣ israel ಅದನ್ನು ದಾಳಿ ಮಾಡ್ತಾ ಇದೆ. ದಾಳಿ ಮಾಡಿ ಅಣು ಸ್ಥಾವರದ ಮೇಲೆ ದಾಳಿ ಮಾಡಿ ಅದನ್ನೆಲ್ಲ ನಾಶ ಮಾಡಿಸುವಂಥ ಕೆಲಸವನ್ನ ಮಾಡ್ತಾ ಇದೆ. ಕಾರಣ ಏನು ಗೊತ್ತಾ? ಇಸ್ರೇಲ್ಗೆ ದೊಡ್ಡ ಮಟ್ಟದ ಶತ್ರು ಬಳಗ ಇದೆ. ದೊಡ್ಡ ಮಟ್ಟದ ಅಂದ್ರೆ israel ಸುತ್ತಮುತ್ತ ಇರುವಂಥ ದೇಶಗಳೆಲ್ಲ israelಗೆ ಶತ್ರುಗಳೇ. israelನ ಒಂದಿಲ್ಲೊಂದು ಕಾರಣಕ್ಕೆ ಕೆಣಕ್ತಾನೆ ಇರ್ತವೆ, ಹೊಡೆದಾಕೋದಕ್ಕೆ ದಾಳಿಯನ್ನು ನಡೆಸ್ತಾನೆ ಇರ್ತವೆ. ಆ ನಿಟ್ಟಿನಲ್ಲಿ ಹಮಾಸ್ ಉಗ್ರರನ್ನ ಯಾವ ರೀತಿಯಾಗಿ ಮಟ್ಟ ಹಾಕಿದ್ರು israelನವರು ಅನ್ನೋದು ಇಡೀ ಜಗತ್ತೇ ನೋಡ್ತು. ಅದಾದ ನಂತರ ಈಗ iran ಅಣುಬಾಂಬ್ನ ರೆಡಿ ಮಾಡ್ತಾ ಇದೆ, ತಯಾರು ಮಾಡ್ಕೊಳ್ತಾ ಇದೆ ಅಂತ ಸುದ್ದಿ ಬಂದ ತಕ್ಷಣ ಹೊಡೆದಾಕೋಕೆ ಮುಂದಾಗಿರೋದು israel. ಕಾರಣ ಇಷ್ಟೇ, iran ದೊಡ್ಡ ದೊಡ್ಡ ಉಗ್ರ ಸಂಘಟನೆಗಳಿಗೆ ಸಪೋರ್ಟ್ ಮಾಡುತ್ತೆ. ಬಹಳ ಪ್ರಮುಖವಾಗಿ ಈಗ ಹಮಾಸ್ ಉಗ್ರರಿಗೆ ನೇರ ನೇರವಾಗಿಯೇ ಬಹಿರಂಗವಾಗಿಯೇ ಸಪೋರ್ಟ್ ಮಾಡುವಂಥ ದೇಶ iran. ಹೀಗೆ ಬೇರೆ ಬೇರೆ ಉಗ್ರ ಸಂಘಟನೆಗಳಿದಾವಲ್ಲ, ಅದಕ್ಕೆಲ್ಲ ಈ iran ಅನ್ನೋ ದೇಶ ಸಪೋರ್ಟ್ ಮಾಡುತ್ತೆ. ಅಕಸ್ಮಾತ್ ಆಗಿ ಇರಾನ್ನಲ್ಲಿ ಅಣುಬಾಂಬ್ ರೆಡಿ ಆಗಿಬಿಟ್ರೆ ಅದು ಉಗ್ರರ ಕೈಗೆ ಹೋಗೋದ್ರಲ್ಲಿ ಅನುಮಾನನೇ ಇಲ್ಲ ಅಂತ ಹೇಳಿ israelನ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ನೇತನ್ಯಾಹು ಬೆಂಜಮಿನ್. ನಾವು ಇಡೀ ಜಗತ್ತನ್ನ ಕಾಪಾಡ್ತಾ ಇದ್ದೀವಿ, ನೇತನ್ಯಾಹು ಹೇಳ್ತಾ ಇರುವಂತ ಮಾತಿದು. ಇಡೀ ಜಗತ್ತನ್ನ ನಾವು ಕಾಪಾಡ್ತಾ ಇದ್ದೀವಿ. iran ಕಡೆ ಏನಾದರೂ ಅಣುಬಾಂಬ್ ಸಿಕ್ಬಿಟ್ರೆ, ರೆಡಿ ಆಗಿಬಿಟ್ರೆ ಅದು ಉಗ್ರರ ಕೈಗೆ ಹೋಗುತ್ತೆ. ಉಗ್ರರ ಕೈಗೆ ಏನಾದರೂ ಅಣುಬಾಂಬ್ ಸಿಕ್ಬಿಟ್ರೆ ಇಡೀ ಜಗತ್ತು ನಾಶ ಆಗುತ್ತೆ. ನಾವು ಅದನ್ನ ಕಾಪಾಡ್ಕೊಳ್ತಾ ಇದ್ದೀವಿ, ಕಾಪಾಡ್ತಾ ಇದ್ದೀವಿ ಇಡೀ ಜಗತ್ತನ್ನ ಅನ್ನೋ ನಿಟ್ಟಿನಲ್ಲಿ israel ಹೇಳ್ತಾ ಇರೋದು. ಸೊ ಒಂದು ಕಡೆ israelಗೆ ಬಹಳಷ್ಟು ದೇಶಗಳ ಬೆಂಬಲ ಇದ್ದಾವೆ, ಇರಾನ್ಗಿಲ್ವಾ? ಹಾಗಾದ್ರೆ ಇರಾನ್ಗೂ ಖಂಡಿತ ಇದ್ದಾವೆ. israelಗೆ ಅಮೆರಿಕ ಸಪೋರ್ಟ್ ಮಾಡ್ತಾ ಇದ್ರೆ ಇರಾನ್ಗೆ ರಷ್ಯಾ ಸಪೋರ್ಟ್ ಮಾಡ್ತಾ ಇದೆ. ಸೊ iran ಮತ್ತು israelನ ನಡುವೆ ನಡೀತಾ ಇರುವಂತಹ ಕದನದ ಈ ಯುದ್ಧದ ಸಂದರ್ಭದಲ್ಲಿ ಹಲವಾರು ದೇಶಗಳು ಪರೋಕ್ಷವಾಗಿ ಬೆಂಬಲವನ್ನ ಕೊಡ್ತಾ ಇದ್ದಾವೆ. ಶಸ್ತ್ರಾಸ್ತ್ರಗಳನ್ನ ಕಳಿಸೋದು ಕಳಿಸೋ ನಿಟ್ಟಿನಲ್ಲಿ ಪರೋಕ್ಷವಾಗಿ ಬೆಂಬಲವನ್ನ ಕೊಡ್ತಾ ಇದ್ದಾವೆ. ನೇರ ನೇರವಾಗಿ ಯಾರೂ ಕೂಡ ಯುದ್ಧಕ್ಕೆ ಬರ್ತಾ ಇಲ್ಲ, ಅಮೆರಿಕ ಆಗಲಿ ಮತ್ತು ರಷ್ಯಾ ಆಗಲಿ, ಬೇರೆ ಬೇರೆ ದೇಶಗಳಾಗಲಿ ಸಪೋರ್ಟ್ ಮಾಡಿಕೊಂಡು. ಆದರೆ ಬೆಂಬಲ ಅಂತೂ ಇದ್ದೇ ಇದೆ, ಇಂಡೈರೆಕ್ಟ್ ಆಗಿ ಬೆಂಬಲ ಇದೆ, ಡೈರೆಕ್ಟ್ ಆಗಿ ಬರ್ತಾ ಇಲ್ಲ ಯಾರು. ಸೊ ಅದೇನಾದರೂ ಬೇರೆ ಬೇರೆ ದೇಶಗಳು ಬಂದ್ಬಿಟ್ರೆ ಈ ಯುದ್ಧ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ, ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗಬಹುದು. ಹಾಗಾಗಿನೇ ಈ ಯುದ್ಧವನ್ನು ಆದಷ್ಟು ತಡೆಯೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಭಾರತವೂ ಕೂಡ ಎರಡೂ ದೇಶಗಳು ಸ್ನೇಹಿತ ರಾಷ್ಟ್ರಗಳಾಗಿರೋದ್ರಿಂದ ತಟಸ್ಥವಾಗಿ ಉಳಿದಿದೆ, ಯಾರಿಗೂ ಕೂಡ ಬೆಂಬಲವನ್ನ ಕೊಡ್ತಾ ಇಲ್ಲ, ತಟಸ್ಥವಾಗಿ ಉಳಿದಿದೆ ಭಾರತ. ಇದೆಲ್ಲದರ ನಡುವೆ ಈಗ ಯುದ್ಧ ನಿಲ್ಲುತ್ತೆ, ಇವತ್ತು ನಿಲ್ಲುತ್ತೆ, ನಾಳೆ ನಿಲ್ಲುತ್ತೆ ಅಂತ ಅನ್ಕೊಂಡ್ರು ಕೂಡ ಇದ್ಯಾಕೋ ನಿಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈಗ ಇರಾನ್ನ ಅಣುಸ್ಥಾವರದ ಮೇಲೆ israel ಇವತ್ತು ಕೂಡ ದಾಳಿಯನ್ನ ನಡೆಸಿರೋದು. ಆ ದಾಳಿಯ ವಿಡಿಯೋವನ್ನ ನಿಮ್ಗೆ ತೋರಿಸ್ತಾ ಇದೀವಿ ನಾವು. ಅಣುಸ್ಥಾವರದ ಮೇಲೆ ದಾಳಿ ಆದ್ರೆ, ಅಂದ್ರೆ ನಾನು ಈಗಾಗಲೇ ಹೇಳಿದ ಹಾಗೆ ಅಣುಸ್ಥಾವರದ ಮೇಲೆ ಯಾಕೆ ದಾಳಿ ನಡೀತಾ ಇದೆ ಅಂತ ಅಂದ್ರೆ ಅಣು ಬಾಂಬ್ ರೆಡಿ ಆಗಬಾರ್ದು ಇರಾನ್ನಲ್ಲಿ, ಅಷ್ಟೇ ಅದ್ರ ಉದ್ದೇಶ. ಹಾಗಾಗಿನೇ ಹುಡುಕಿ ಹುಡುಕಿ ಹೊಡೆಯುತ್ತಾ ಹೊಡಿತಾ ಇದ್ದಾರೆ israelನವರು. ಇರಾನ್ನ ಮಿಲಿಟರಿ ಪಡೆಯ ಮೇಲೂ ಕೂಡ ದಾಳಿಯಾಗಿದೆ. iran ದಾಳಿಗೆ ಒಂದು ಕಡೆ iran israel ಮೇಲೆ ದಾಳಿಯನ್ನು ನಡೆಸ್ತು, ಅದಕ್ಕೆ ಪ್ರತ್ಯುತ್ತರವನ್ನು ಈ ರೀತಿಯಾಗಿ israel ಕೊಡ್ತಾ ಇದೆ. ಇರಾನ್ನ ಪರಮಾಣು ಸಂಕೀರ್ಣದ ಮೇಲೆ ಅಟ್ಯಾಕ್ ಮಾಡಿರೋದನ್ನು ನಿಮಗೆ ತೋರಿಸ್ತಾ ಇದೀವಿ ನಾವು.
הכל שבור. זה לא אמיתי מה קורה פה. הכל שבור. כל סורוקה. כל המיון. אימא'לה, מה קורה בסורוקה? טירוף מוחלט. הכל שבור. זה לא אמיתי מה קורה פה. הכל שבור.